812 ದುಬೈಯಿಂದ ಮ್ಯಾಂಗ್ಳೂರಿಗೆ ಬರ್ತಾ ಇತ್ತು. ಬಂದು ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗ್ತಾ ಇತ್ತು. ನೆನಪಿರಲಿ, ಮ್ಯಾಂಗ್ಳೂರ್ ಏರ್ಪೋರ್ಟ್ ಇಂಡಿಯಾದಲ್ಲಿ one of the most dangerous airports. ಯಾಕಂದರೆ ಇದು ಒಂದು ಬೆಟ್ಟದ ಮೇಲಿದೆ. ಏರ್ ಇಂಡಿಯಾ ಪ್ಲೇನ್ ಲ್ಯಾಂಡ್ ಆಗುತ್ತೆ, ಬಟ್ ಏನೇ ಮಾಡಿದರೂ ಲ್ಯಾಂಡ್ ಆದಮೇಲೆ ಆ ಪ್ಲೇನ್ನ ನಿಲ್ಸೋಕ್ಕಾಗೋದಿಲ್ಲ. ಸೊ ಈ ಪ್ಲೇನ್ ರನ್ವೇ ಬಿಟ್ಟು ಮುಂದೆ ಹೋಗಿ ಬೆಟ್ಟದ ಮೇಲಿಂದ ಬಿದ್ದು crash ಆಗಿ ಇಡೀ ಪ್ಲೇನ್ ಬೆಂಕಿ ಎತ್ಕೊಂಡು 158 ಜನ ಸತ್ತೋಗ್ತಾರೆ. ಅಷ್ಟು ಅಡ್ವಾನ್ಸ್ಡ್ ಬ್ರೇಕಿಂಗ್ ಸಿಸ್ಟಮ್ ಮತ್ತು ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಪೈಲಟ್ಸ್ ಇದ್ರೂ ಈ ಪ್ಲೇನ್ ಹೆಂಗೆ crash ಆಯಿತು ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2025ಲ್ಲಿ ಇದು ನನ್ನ ಮೊದಲನೇ ವೀಡಿಯೋ ಆಗಿದೆ. ಅದನ್ನು ನಾನು ನಮ್ಮ ಕರ್ನಾಟಕದಲ್ಲಾಗಿರೋ crash ಮೇಲೆ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಧನುಷ್ ಅನ್ನೋರ ರಿಕ್ವೆಸ್ಟ್ ಮೇಲೆ ಮಾಡ್ತಾ ಇರೋದು. ಇದೇ ರೀತಿ ಸುಮಾರು ಜನ ರಿಕ್ವೆಸ್ಟ್ ಮಾಡಿದ್ದಾರೆ ಒಂದು ಸ್ಪೆಸಿಫಿಕ್ crash ಮೇಲೆ ವೀಡಿಯೋ ಬೇಕು ಅಂತ. ಸೊ ಎಲ್ಲ ರಿಕ್ವೆಸ್ಟ್ನು ಕಂಪ್ಲೀಟ್ ಮಾಡ್ತಾ ಒಂದೊಂದಾಗಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ಅದನ್ನೆಲ್ಲ ನೋಡಬೇಕು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿ ನಿಮ್ಗೆ ಯಾವ್ದಾದ್ರು ಒಂದು ಸ್ಪೆಸಿಫಿಕ್ crash ಮೇಲೆ ವೀಡಿಯೋ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. So let's begin. Start ಮಾಡೋಕ್ಕೆ ಮುಂಚೆ ಈ ಪ್ಲೇನ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಬೋಯಿಂಗ್ ಕಂಪನಿಯ ಬೋಯಿಂಗ್ 737-800 ಮಾಡೆಲ್ ಏರ್ಕ್ರಾಫ್ಟ್. ಇದನ್ನು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರು ಆಪರೇಟ್ ಮಾಡ್ತಾಯಿದ್ರು. ಇದ್ರ ಕಾಲ್ ಸೈನ್ ಎಕ್ಸ್ಪ್ರೆಸ್ ಇಂಡಿಯಾ 812. ಇದು ದುಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇತ್ತು. ಈ ಪ್ಲೇನಿನ ಕ್ಯಾಪ್ಟನ್ ಜ್ಲಾಟ್ಕೋ ಗ್ಲುಸಿಕಾ. ಇವರ ವಯಸ್ಸು 55 ವರ್ಷ ಮತ್ತು ಇವರಿಗೆ 10,000 ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಮತ್ತು ಫಸ್ಟ್ ಆಫೀಸರ್ ಹರ್ಬಿಂದರ್ ಸಿಂಗ್, ಇವರ ವಯಸ್ಸು 40 ವರ್ಷ ಮತ್ತು ಇವರಿಗೆ 3600 ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಈ ಪ್ಲೇನಲ್ಲಿ ಟೋಟಲ್ ಆಗಿ 166 ಜನ ಟ್ರಾವೆಲ್ ಮಾಡ್ತಾಯಿದ್ರು. ಅದರಲ್ಲಿ 160 ಜನ ಪ್ಯಾಸೆಂಜರ್ಸ್ ಮತ್ತು 6 ಜನ ಕ್ರೂ ಮೆಂಬರ್ಸ್. ಈ ಕ್ರ್ಯಾಶಲ್ಲಿ 166 ಜನದಲ್ಲಿ ಬರೀ 8 ಜನ ಮಾತ್ರ ಬದುಕಿ ಉಳಿತಾರೆ. ಈಗ ಈ ಏರ್ಪೋರ್ಟ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಜನರಲಿ ಯಾವತ್ತೂ ಏರ್ಪೋರ್ಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಈ ಏರ್ಪೋರ್ಟ್ ನಾರ್ಮಲ್ ಅಥವಾ ರೆಗ್ಯುಲರ್ ಏರ್ಪೋರ್ಟ್ ಅಲ್ಲ. ಯಾಕಂದರೆ ಇದು ಇಂಡಿಯಾದಲ್ಲೇ one of the most dangerous airports. ಯಾಕಂದರೆ ಇದನ್ನು ಟೇಬಲ್ ಟಾಪ್ ಏರ್ಪೋರ್ಟ್ ಅಂತಾರೆ, ಯಾಕಂದರೆ ರನ್ವೇ ಎರಡೂ ಎಂಡ್ಸ್ ತುಂಬ ಸ್ಟೀಪಾಗಿ ಇದೆ. ಈ ಏರ್ಪೋರ್ಟ್ನ ಒಂದು ಚಿಕ್ಕ ಬೆಟ್ಟ ಅಥವಾ ಪ್ಲಾಟ್ಯೂ ಮೇಲೆ ಮಾಡಿದ್ದಾರೆ. ಅದರಿಂದ ಈ ಏರ್ಪೋರ್ಟ್ ತುಂಬ ಡೇಂಜರಸ್. ಈ ಏರ್ಪೋರ್ಟಲ್ಲಿ ಒಂದು ಸ್ಟ್ರಿಕ್ಟ್ ರೂಲ್ ಇದೆ. ಏನಂದರೆ ಇಲ್ಲಿ ಬರೀ ಕ್ಯಾಪ್ಟನ್ಸ್ ಮಾತ್ರ ಟೇಕ್ ಆಫ್ ಅಥವಾ ಲ್ಯಾಂಡ್ ಮಾಡ್ಬೋದು. ಫಸ್ಟ್ ಆಫೀಸರ್ಗೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ಟೇಕ್ ಆಫ್ ಅಥವಾ ಲ್ಯಾಂಡ್ ಮಾಡೋಂಗಿಲ್ಲ. ಎಷ್ಟೇ ಇದ್ದರೂ ಕ್ಯಾಪ್ಟನ್ಸೇ ಮಾಡಬೇಕು. ಏರ್ ಇಂಡಿಯಾ ಫ್ಲೈಟ್ 812 ದುಬೈಯಿಂದ ಮಧ್ಯರಾತ್ರಿ 1:06ಕ್ಕೆ ಟೇಕ್ ಆಫ್ ಆಗುತ್ತೆ. ವೆದರ್ ಕಂಡೀಷನ್ಸ್ ಎಲ್ಲ ಕ್ಲಿಯರಾಗೇ ಇತ್ತು. ಮಳೆ ಗಾಳಿ ಏನೂ ಇರಲಿಲ್ಲ. ಪ್ಲೇನ್ ನಾರ್ಮಲಾಗಿ ಹೇಗೆ ಟ್ರಾವೆಲ್ ಮಾಡಬೇಕಿತ್ತು ಹಾಗೆ ಟ್ರಾವೆಲ್ ಮಾಡಿಕೊಂಡು ಬಂದು ಮ್ಯಾಂಗ್ಳೂರಲ್ಲಿ ಲ್ಯಾಂಡ್ ಆಗೋಕ್ಕೆ ಪ್ರಿಪೇರ್ ಆಗುತ್ತೆ. ಯಾವಾಗಲೂ ಯಾವುದಾದ್ರೂ ಒಂದು ಪ್ಲೇನ್ನ ಲ್ಯಾಂಡ್ ಮಾಡಬೇಕು ಅಂದರೆ ಒಂದು ಗ್ಲೈಡ್ ಸ್ಲೋಪ್ ಅಂತ ಇರುತ್ತೆ. ಪೈಲಟ್ಸ್ ಅದನ್ನು ಫಾಲೋ ಮಾಡ್ತಾನೆ ಲ್ಯಾಂಡ್ ಮಾಡಬೇಕು. ಸೊ ಇವಾಗ ಈ ಗ್ಲೈಡ್ ಸ್ಲೋಪ್ ಅಂದರೆ ಏನು? Technical term 1, glide slope. Glide slope ಅಂದರೆ ಗ್ರೌಂಡ್ ಲೆವೆಲಿಂದ 28 ಡಿಗ್ರೀಸ್ ಮತ್ತು 35 ಡಿಗ್ರೀಸ್ ಆ್ಯಂಗಲ್ ಮಧ್ಯೆ ಇರೋ ಏರಿಯಾ. ಇದನ್ನು ಗ್ಲೈಡ್ ಸ್ಲೋಪ್ ಅಂತಾರೆ. ಪ್ಲೇನ್ಸ್ ಲ್ಯಾಂಡ್ ಮಾಡಬೇಕು ಅಂದರೆ ಈ ಗ್ಲೈಡ್ ಸ್ಲೋಪ್ ಏರಿಯಾ ಒಳಗಡೆನೇ ಇದ್ದು ಲ್ಯಾಂಡ್ ಮಾಡಬೇಕು. ಇಲ್ಲ ಗ್ಲೈಡ್ ಸ್ಲೋಪಿಂದ ಮೇಲೆ ಇದ್ದರು ಅಂದರೆ ತುಂಬ ಮುಂದೆ ಹೋಗಿ ಲ್ಯಾಂಡ್ ಮಾಡಿ ರನ್ವೇಯಿಂದ ಆಚೆ ಹೋಗೋ ಸಾಧ್ಯತೆ ಇರುತ್ತೆ. ಇಲ್ಲ ಗ್ಲೈಡ್ ಸ್ಲೋಪಿಂದ ತುಂಬ ಕೆಳಗಿದ್ದರು ಅಂದರೆ ರನ್ವೇಕ್ಕಿಂತ ಮುಂಚೆನೇ ಲ್ಯಾಂಡ್ ಆಗೋ ಸಾಧ್ಯತೆ ಇರುತ್ತೆ. ಈ ಎರಡು ಕೇಸಲ್ಲೂ ಪ್ಲೇನ್ crash ಆಗೋ ಹೈ ಚಾನ್ಸಸ್ ಇರುತ್ತೆ. ಸೊ ಮಾಡಿದ್ರೆ ಗ್ಲೈಡ್ ಸ್ಲೋಪ್ ಒಳಗಡೆನೇ ಇದ್ದು ಲ್ಯಾಂಡ್ ಮಾಡಬೇಕು, ಇಲ್ಲ ಗೋ ಅರೌಂಡ್ ಹೋಗಿ ಮತ್ತೆ ಲ್ಯಾಂಡಿಂಗ್ ರೀ ಅಟೆಂಪ್ಟ್ ಮಾಡಬೇಕು. ಸೊ ಈಗ ಗ್ಲೈಡ್ ಸ್ಲೋಪ್ ಅಂದರೆ ಏನು ಅಂತ ಅರ್ಥ ಆಗಿದೆ ಅನ್ಕೋತೀನಿ. ಇವಾಗ ಈ ಕೇಸಲ್ಲಿ ನೋಡೋದಾದರೆ ಫ್ಲೈಟ್ 812 ಗ್ಲೈಡ್ ಸ್ಲೋಪಿಂದ ತುಂಬ ಮೇಲೆ ಇತ್ತು. ಅಂದರೆ ಈಗ ಲ್ಯಾಂಡ್ ಮಾಡಿದ್ರು ತುಂಬ dangerous. But pilots go around ಹೋಗದೆ ಫೋರ್ಸ್ಫುಲಿ ಪ್ಲೇನ್ನ ಆಲ್ಟಿಟ್ಯೂಡ್ನ ಕಮ್ಮಿ ಮಾಡಿ ಕೆಳಗೆ ತರ್ತಾರೆ. ಈ ಥರ ಇಮಿಡಿಯೇಟ್ ಆಲ್ಟಿಟ್ಯೂಡ್ ಕಮ್ಮಿ ಮಾಡಿದ್ರೆ ಗ್ರಾವಿಟಿ ಪ್ಲೇನ್ನ ಕೆಳಗೆ ಪುಲ್ ಮಾಡ್ತಿರೋ ಕಾರಣದಿಂದ ಪ್ಲೇನ್ ಸ್ಪೀಡ್ ಜಾಸ್ತಿ ಆಗುತ್ತೆ. ಸೊ ಈ ಕೇಸಲ್ಲೂ ಇಮ್ಮಿಡಿಯೇಟ್ ಫೋರ್ಸ್ಫುಲಿ ಹೈಟ್ ಕಮ್ಮಿ ಮಾಡಿದ್ರಿಂದ ಪ್ಲೇನ್ ಸ್ಪೀಡ್ ಜಾಸ್ತಿ ಆಯಿತು. ಮಂಗಳೂರು ಏರ್ಪೋರ್ಟ್ ರನ್ವೇ ಸುಮಾರು 8,000 ಫೀಟ್ ಉದ್ದ ಇದೆ. ಪ್ಲೇನ್ ಗ್ಲೈಡ್ ಸ್ಲೋಪಿಂದ ತುಂಬ ಮೇಲೆ ಇದ್ದು ಆಮೇಲೆ ಲ್ಯಾಂಡ್ ಮಾಡಿದ ಕಾರಣದಿಂದ ರನ್ವೇ ಸ್ಟಾರ್ಟಿಂಗ್ ಪಾಯಿಂಟಿಂದ ತುಂಬ ಮುಂದೆ ಬಂದು ಲ್ಯಾಂಡ್ ಆಗುತ್ತೆ. ಅಂದರೆ ಆಲ್ಮೋಸ್ಟ್ 5,200 ಫೀಟ್ ಅಷ್ಟು ಮುಂದೆ ಹೋಗಿ ಲ್ಯಾಂಡ್ ಆಗುತ್ತೆ. ಸೊ ಈಗ ಪ್ಲೇನ್ನ ಸ್ಟಾಪ್ ಮಾಡೋಕ್ಕೆ ಉಳಿದಿದ್ದು ಬರೀ 2,800 ಫೀಟ್ ರನ್ವೇ ಮಾತ್ರ. ಯಾವುದೇ ಮಾಡರ್ನ್ ಏರೋಪ್ಲೇನಲ್ಲಿರೋ ಅಡ್ವಾನ್ಸ್ಡ್ ಬ್ರೇಕಿಂಗ್ ಟೆಕ್ನಾಲಜಿಯಿಂದ ಈವನ್ ಇಷ್ಟು ಚಿಕ್ಕ ರನ್ವೇಯಲ್ಲೂ ಪ್ಲೇನ್ನ ನಿಲ್ಸೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ ಆದರೂ ಈ ಕೇಸಲ್ಲಿ ಈ ಪ್ಲೇನ್ ರನ್ವೇದಲ್ಲಿ ನಿಲ್ಲಕ್ಕಾಗದೆ ರನ್ವೇ ಬಿಟ್ಟು ಮುಂದೆ ಹೋಗಿ ಹೈಟಿಂದ ಕೆಳಗೆ ಬಿದ್ದು ಪ್ಲೇನಲ್ಲಿ ಫ್ಯೂಯಲ್ ಇದ್ದಿದ್ದ ಕಾರಣದಿಂದ ಬೆಂಕಿ ಹತ್ಕೊಳ್ಳುತ್ತೆ. ಮಂಗಳೂರು ಏರ್ಪೋರ್ಟಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗುತ್ತೆ. ಎಲ್ಲ ಫೈರ್ ಫೈಟರ್ಸ್ ಮತ್ತು ರೆಸ್ಕ್ಯೂ ಟೀಮ್ ಅವರು ಸ್ಪಾಟ್ಗೆ ಬರ್ತಾರೆ. ಬಟ್ ಬೆಂಕಿ ಅಷ್ಟೊಂದು ಹತ್ಕೊಂಡಿರೋ ಕಾರಣದಿಂದ ಯಾರೂ ಏನೂ ಮಾಡೋಕ್ಕಾಗಲಿಲ್ಲ. ಪ್ಲೇನ್ ಒಳಗಡೆನೇ ಲಾಕ್ ಆಗಿ ಸುಮಾರು ಜನರು ಆ ಬೆಂಕಿಯಲ್ಲೇ ಸತ್ತೋಗ್ತಾರೆ. ಕೇವಲ 8 ಜನರ ಜೀವ ಉಳ್ಸೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ಅವ್ರಿಗೂ ತುಂಬ ಸೀರಿಯಸ್ ಇಂಜುರೀಸ್ ಆಗಿರುತ್ತೆ. ಇದೆಲ್ಲ ಹೆಂಗಾಯಿತು, ಪೈಲಟ್ಸ್ ಏನೇನು ತಪ್ಪು ಮಾಡಿದ್ರು ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ.
ಇದಕ್ಕೆಲ್ಲ ಉತ್ತರ ಏರೋಪ್ಲೇನಲ್ಲಿ ಇರೋ ಒಂದು ಬ್ಲ್ಯಾಕ್ ಬಾಕ್ಸ್ ಅನ್ನೋ ಇನ್ಸ್ಟ್ರೂಮೆಂಟ್ ಮಾತ್ರ ಕೊಡೋಕ್ಕೆ ಸಾಧ್ಯ ಇತ್ತು. ಯಾಕಂದರೆ ಪೈಲಟ್ಸಿಂದ ಹಿಡಿದು 8 ಜನನ ಬಿಟ್ಟರೆ ಮಿಕ್ಕಿದ್ದು ಎಲ್ಲರೂ ಸತ್ತು ಹೋಗಿದ್ರು. ಆ್ಯಂಡ್ ಆ ಬದುಕಿ ಉಳಿದಿರೋ 8 ಜನನೂ ಮಾತಾಡೋ ಕಂಡೀಷನಲ್ಲಿ ಇರಲಿಲ್ಲ. ಸೊ ಇವಾಗ ಈ ಬ್ಲ್ಯಾಕ್ ಬಾಕ್ಸ್ ಅಂದರೆ ಏನು? Technical term 2, black box. Black box ಅಂದರೆ ಇದು ಒಂದು ಇನ್ಸ್ಟ್ರೂಮೆಂಟ್. ಇದನ್ನು ತುಂಬ ಸ್ಟ್ರಾಂಗಾಗಿ ಬಿಲ್ಡ್ ಮಾಡಿರ್ತಾರೆ. ಯಾವುದೇ crash ಆದರೂ, ಹೇಗೆ crash ಆದರೂ ಈ ಬಾಕ್ಸ್ ಡ್ಯಾಮೇಜ್ ಆಗಬಾರ್ದು ಅಂತ. ಬ್ಲ್ಯಾಕ್ ಬಾಕ್ಸಲ್ಲಿ 2 ಕಾಂಪೋನೆಂಟ್ಸ್ ಇರುತ್ತೆ, FDR ಮತ್ತು CVR ಅಂತ. ಫಸ್ಟ್ FDR ಅಂದರೆ ಏನು ಅಂತ ತಿಳ್ಕೊಳ್ಳೋಣ. FDR ಅಂದರೆ ಫ್ಲೈಟ್ ಡಾಟಾ ರೆಕಾರ್ಡರ್. ಅಂದರೆ ಇದು ಫ್ಲೈಟ್ ಡಾಟಾನ ಕ್ಯಾಪ್ಚರ್ ಮಾಡುತ್ತೆ. ಲೈಕ್ ಪ್ಲೇನ್ ಎಷ್ಟು ಆಲ್ಟಿಟ್ಯೂಡಲ್ಲಿ ಇತ್ತು, ಪೈಲಟ್ಸ್ ಯಾವ್ಯಾವ ಕಂಟ್ರೋಲ್ಸ್ನ ಯೂಸ್ ಮಾಡ್ತಾಯಿದ್ರು, ಏನೇನು ಆನ್ ಮಾಡಿದರು, ಏನೇನು ಆಫ್ ಮಾಡಿದರು, ಪ್ರತಿಯೊಂದು ಫ್ಲೈಟ್ ಡಾಟಾನೂ ಇದು ರೆಕಾರ್ಡ್ ಮಾಡುತ್ತೆ. Next moving on, CVR. CVR ಅಂದರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಇದು ಕಾಕ್ಪಿಟ್ ಒಳಗಡೆ ಪೈಲಟ್ಸ್ ಏನೇನು ಮಾತಾಡ್ತಾ ಇದ್ದಾರೆ ಅಥವಾ ಏನೇನು ಡಿಸಿಷನ್ಸ್ ತೊಗೊಂಡಿದ್ದಾರೆ ಅಂತ ಎಲ್ಲ ರೆಕಾರ್ಡ್ ಮಾಡುತ್ತೆ. ಇವಾಗ ಈ ಬ್ಲ್ಯಾಕ್ ಬಾಕ್ಸ್ ಓಪನ್ ಮಾಡಿ ನೋಡಿದಾಗ FDR ಅಂದರೆ ಫ್ಲೈಟ್ ಡಾಟಾ ರೆಕಾರ್ಡರ್ 2 ಪೀಸ್ ಆಗಿತ್ತು. ಸೊ ಇದರಿಂದ ಡಾಟಾ ಎಕ್ಸ್ಟ್ರಾಕ್ಟ್ ಮಾಡೋದು ಇಂಪಾಸಿಬಲ್. ಬಟ್ CVR ಅಂದರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸ್ವಲ್ಪ ಡೀಸೆಂಟ್ ಕಂಡೀಷನಲ್ಲೇ ಇತ್ತು. ಸೊ ಅದನ್ನು ಡಿಕೋಡ್ ಮಾಡೋಕ್ಕೆ ಲ್ಯಾಬ್ಗೆ ಕಳಿಸ್ತಾರೆ. ಇದೆಲ್ಲ ಆಗಬೇಕಾದ್ರೆ ಪ್ಲೇನ್ದು ಪ್ರತಿಯೊಂದೊಂದು ಪಾರ್ಟ್ನು ಎಕ್ಸ್ಟ್ರಾಕ್ಟ್ ಮಾಡಿ ಸ್ಟಡಿ ಮಾಡ್ತಾಯಿದ್ರು. ಆವಾಗ ಅವ್ರ ಕೈಗೆ ಥ್ರಸ್ಟ್ ಲಿವರ್ ಸಿಗುತ್ತೆ. ಇದು ಸುಮಾರು ಪ್ರಶ್ನೆಗಳಿಗೆ ಉತ್ತರ ತಂದಿಡುತ್ತೆ. ಈ ಥ್ರಸ್ಟ್ ಲಿವರ್ನ ನೋಡಿದಾಗ ಪೈಲಟ್ಸ್ ಥ್ರಾಟಲ್ ಫುಲ್ ಕೊಟ್ಟಿದ್ರು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಪ್ಲೇನ್ ಲ್ಯಾಂಡ್ ಆದಾಗ ಪೈಲಟ್ಸ್ ಆಕ್ಸಿಲರೇಟರ್ನ ಜಾಸ್ತಿ ಮಾಡಿದರು. ಅಂದರೆ ಅದು ಲ್ಯಾಂಡ್ ಆಗಿ crash ಆದಾಗಲೂ ಪ್ಲೇನ್ದು ಆಕ್ಸಿಲರೇಟರ್ ಫುಲ್ಲೇ ಇತ್ತು. ಪೈಲಟ್ಸ್ ಫುಲ್ ಫ್ಲ್ಯಾಪ್ಸ್ ಓಪನ್ ಮಾಡಿದರು. ಸೊ ಇವಾಗ ಫ್ಲ್ಯಾಪ್ಸ್ ಅಂದರೆ ಏನು? ಫ್ಲ್ಯಾಪ್ಸ್ ಅಂದರೆ ಇದು ವಿಂಗ್ಸಲ್ಲಿ ಇರುವ ಪಾರ್ಟ್ಸ್. ಇದನ್ನು ಓಪನ್ ಮಾಡಿದಾಗ ಇದು ಫುಲ್ ಸ್ಪ್ರೆಡ್ ಆಗಿ ಬರ್ತಿರೋ ಗಾಳಿನ ರೆಸಿಸ್ಟ್ ಮಾಡಿ ಪ್ಲೇನ್ನ ನಿಧಾನ ಮಾಡುತ್ತೆ. ಇದು ಬಿಟ್ಟರೆ ಪೈಲಟ್ಸ್ ರಿವರ್ಸ್ ಥ್ರಸ್ಟ್ ಕೂಡ ಯೂಸ್ ಮಾಡಿದರು. ರಿವರ್ಸ್ ಥ್ರಸ್ಟ್ ಅಂದರೆ ಇಂಜಿನ್ಸಿಂದ ಬರ್ತಿರೋ ಗಾಳಿನ ತಡೆದು ಅದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಬಿಡುತ್ತೆ. ಸೊ ಇದರಿಂದ ಪ್ಲೇನ್ ನಿಧಾನ ಆಗುತ್ತೆ. ಇದು ಬಿಟ್ಟರೆ ಆ್ಯಸ್ ಯೂಶುವಲ್ ಬ್ರೇಕ್ಸ್ ಕೂಡ ಅಪ್ಲೈ ಮಾಡಿದರು. ಬಟ್ ಆದರೂ ಪ್ಲೇನ್ ನಿಲ್ಲಿಲ್ಲ, ಯಾಕಂದರೆ ಥ್ರಸ್ಟ್ ಲಿವರ್ ಅಂದರೆ ಆಕ್ಸಿಲರೇಟರ್ ಇನ್ನೂ ಫುಲ್ ಇತ್ತು. ನಿಮಗೆ ಇನ್ನೂ ಸಿಂಪಲ್ ಆಗಿ ಅರ್ಥ ಮಾಡಿಸ್ಬೇಕು ಅಂದರೆ ಈ ಸಿಚುವೇಶನ್ ಹೆಂಗಿತ್ತು ಅಂದರೆ ಕಾರಲ್ಲಿ ಫುಲ್ ಆಕ್ಸಿಲರೇಟರ್ನ ಕೊಟ್ಟು ಬ್ರೇಕ್ನ ಪ್ರೆಸ್ ಮಾಡ್ತಿರೋ ಥರ. ಸೊ ಆ ಕಾರಣದಿಂದ ಈ ಪ್ಲೇನ್ ನಿಲ್ಲಿಲ್ಲ, ರನ್ವೇ ಬಿಟ್ಟು ಮುಂದೆ ಹೋಗಿ ಆ ಹೈಟಿಂದ ಬಿದ್ದು crash ಆಗುತ್ತೆ. ನಿಮಗೆ ನೆನಪಿದ್ರೆ ಆವಾಗಲೇ CVR ಅಂದರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನ ಲ್ಯಾಬಿಗೆ ಕಳಿಸಿದ್ರು ಡಾಟಾ ರಿಟ್ರೀವ್ ಮಾಡೋದಕ್ಕೆ. ಇವಾಗ ಅದರ ರಿಸಲ್ಟ್ಸ್ ಆಚೆ ಬಂದಿತ್ತು. ಆ್ಯಂಡ್ ಇನ್ವೆಸ್ಟಿಗೇಟರ್ಸ್ ಕೈಗೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡಿಂಗ್ಸ್ ಕೂಡ ಸಿಕ್ಕಿತ್ತು. ಅಂದರೆ ಪೈಲಟ್ಸ್ ಮಧ್ಯೆ ಏನೇನು ಕಾನ್ವರ್ಸೇಷನ್ ಆಗಿತ್ತು ಎಲ್ಲ ಆಡಿಯೋ ಫೈಲ್ಸ್ ಅವ್ರ ಕೈಗೆ ಸಿಕ್ಕಿತ್ತು. ಆ್ಯಂಡ್ ಇದು ಈ crash ಆಗೋದಕ್ಕೆ ಮುಖ್ಯ ಕಾರಣನ ಆಚೆ ತಂದಿಡ್ತು.
ಈ ವಾಯ್ಸ್ ರೆಕಾರ್ಡಿಂಗ್ಸ್ನೆಲ್ಲ ಕೇಳಿಸ್ಕೊಂಡಾಗ ಇನ್ವೆಸ್ಟಿಗೇಟರ್ಸಿಗೆ ಗೊತ್ತಾಗಿದೆ ಏನಂದರೆ, ಈ ಪ್ಲೇನಿನ ಕ್ಯಾಪ್ಟನ್ ಸುಮಾರು 1 ಅಥವಾ 1.5 ಗಂಟೆಯಿಂದ ಕಾಕ್ಪಿಟ್ ಒಳಗಡೆ ಮಲ್ಕೊಂಡಿದ್ರು ಅಂತ. ಈವನ್ ಅವರು Mangaluru ಏರ್ ಸ್ಪೇಸ್ ಎಂಟರ್ ಆಗಿ ಫಸ್ಟ್ ಆಫೀಸರ್ ಎಲ್ಲ ಲ್ಯಾಂಡಿಂಗ್ ಪ್ರೊಸೀಜರ್ನ ಫಾಲೋ ಮಾಡಿ ಲ್ಯಾಂಡಿಂಗ್ಗೆ ಅಂತ ಪ್ರಿಪೇರ್ ಆಗೋವಾಗಲೂ ಕ್ಯಾಪ್ಟನ್ ಇನ್ನೂ ಮಲ್ಗೇ ಇದ್ದರು. ಆ್ಯಂಡ್ ಮುಂಚೆ ಹೇಳ್ದಂಗೆ Mangaluru ಏರ್ಪೋರ್ಟ್ ತುಂಬ ಡೇಂಜರಸ್ ಆಗಿರೋದ್ರಿಂದ ಇಲ್ಲಿ ಬರೀ ಕ್ಯಾಪ್ಟನ್ ಅಷ್ಟೇ ಲ್ಯಾಂಡ್ ಮಾಡ್ಬೋದಿತ್ತು. ಫಸ್ಟ್ ಆಫೀಸರ್ಗೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ಅವ್ರು ಇಲ್ಲಿ ಲ್ಯಾಂಡ್ ಮಾಡೋಂಗಿಲ್ಲ. ಆವಾಗ ATC ಅವರು ಕಾಲ್ ಮಾಡಿ ಹೇಳ್ತಾರೆ, ನೀವು ಗ್ಲೈಡ್ ಸ್ಲೋಪ್ಗಿಂತ ತುಂಬ ಮೇಲಿದ್ದೀರಾ, ಲ್ಯಾಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಸೊ ಬೆಟರ್ ನೀವು ಗೋ ರೌಂಡ್ ಅಂದರೆ ಏರ್ಪೋರ್ಟ್ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ಪ್ರಾಪರಾಗಿ ಗ್ಲೈಡ್ ಸ್ಲೋಪ್ ಫಾಲೋ ಮಾಡ್ತಾ ಬಂದು ಲ್ಯಾಂಡ್ ಮಾಡಿ ಅಂತ. ಫಸ್ಟ್ ಆಫೀಸರ್ ಇದಕ್ಕೆ ಒಪ್ಕೋತಾರೆ. ಆದರೆ ಕ್ಯಾಪ್ಟನ್ ಆವಾಗ ಜಸ್ಟ್ ನಿದ್ದೆಯಿಂದ ಎದ್ದೇಳ್ತಾರೆ. ಆ್ಯಂಡ್ ನಿಮಗೆ ಗೊತ್ತು, ಯಾರಾದರೂ ಆಗಲಿ ನಿದ್ದೆಯಿಂದ ಎದ್ದ ತಕ್ಷಣವೇ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಸೆನ್ಸಸ್ ಮತ್ತು ಏನಾದರೂ ಡಿಸಿಷನ್ ತೊಗೋಬೇಕು ಅಂದರೆ ಮಿನಿಮಮ್ ಅಂದರೂ ಒಂದು ನಿಮಿಷ ಬೇಕೇ ಬೇಕು. ಬಟ್ ಕ್ಯಾಪ್ಟನ್ ಇಲ್ಲಿ ಎದ್ದಿದ ತಕ್ಷಣ ಇಲ್ಲ, ಗೋ ರೌಂಡ್ ಹೋಗೋದು ಬೇಡ, ಇವಾಗಲೇ ಲ್ಯಾಂಡ್ ಮಾಡೋಣ ಅಂತ ಹೇಳಿ ಗ್ಲೈಡ್ ಸ್ಲೋಪ್ನ ಫಾಲೋ ಮಾಡದೆ ಬಂದು ಅರ್ಧ ರನ್ವೇ ಆದಮೇಲೆ ಲ್ಯಾಂಡ್ ಮಾಡಿ ಆಮೇಲೆ ಪ್ಯಾನಿಕ್ ಆಗಿ ಈ ಪ್ಲೇನ್ crash ಆಗಿ ಅಷ್ಟೊಂದು ಜನ ಜೀವ ಹೋಗೋಕ್ಕೆ ಕಾರಣ ಆದರು. ಆ್ಯಂಡ್ ನೀವು ಇನ್ನೊಂದು ಕೇಳ್ಬೋದು, ಪ್ಲೇನ್ ಲ್ಯಾಂಡ್ ಮಾಡಬೇಕಾದ್ರೆ ಥ್ರಸ್ಟ್ನ ಕಮ್ಮಿ ಮಾಡಿರ್ತಾರೆ ಅಲ್ವಾ ಅಂತ. ಹ್ಞೂ, ಲ್ಯಾಂಡ್ ಮಾಡಬೇಕಾದ್ರೆ ಮತ್ತು ಲ್ಯಾಂಡ್ ಮಾಡಿದ್ಮೇಲೂ ಥ್ರಸ್ಟ್ ಲಿವರ್ ಕಮ್ಮಿನೇ ಇತ್ತು. ಬಟ್ ಕ್ಯಾಪ್ಟನ್ಗೆ ಯಾವಾಗ ಇಷ್ಟು ರನ್ವೇಲಿ ಪ್ಲೇನ್ ನಿಲ್ಲಲ್ಲ ಅಂತ ಗೊತ್ತಾಗುತ್ತೋ ಆವಾಗ ಪ್ಯಾನಿಕ್ ಆಗಿ ಥ್ರಸ್ಟ್ನ ಫುಲ್ ಮಾಡ್ತಾರೆ, ವಾಪಸ್ ಟೇಕ್ ಆಫ್ ಆಗಿ ಗೋ ರೌಂಡ್ ಹೋಗೋಣ ಅಂತ. ಬಟ್ ಆಲ್ರೆಡಿ ತುಂಬ ಲೇಟಾಗಿತ್ತು. ಮತ್ತು ಅವರು ಪ್ಯಾನಿಕಲ್ಲಿ ಥ್ರಸ್ಟ್ನ ಏನೋ ಜಾಸ್ತಿ ಮಾಡಿದ್ರು, ಆದರೆ ಎಲ್ಲ ಬ್ರೇಕ್ಸ್ನ ಆಫ್ ಮಾಡೋದು ಮರ್ತೋಗ್ತಾರೆ. ಸೊ ಆವಾಗಲೇ ಹೇಳ್ದಂಗೆ ಬ್ರೇಕ್ ಮತ್ತು ಆಕ್ಸಿಲರೇಟರ್ ಎರಡೂ ಒಂದೇ ಸತಿ ಕೊಟ್ಟಿದ್ದ ಕಾರಣದಿಂದ ಪ್ಲೇನ್ ನಿಲ್ಲದೆ ರನ್ವೇ ಬಿಟ್ಟು ಮುಂದೆ ಹೋಗಿ ಬಿದ್ದು crash ಆಗಿ 158 ಜೀವಗಳು ಹೋಗ್ತವೆ. ಈ ವಿಡಿಯೋನ ಇಲ್ಲಿಗೆ ನಿಲ್ಸೋಣ. ಈ ವಿಡಿಯೋದಲ್ಲಿ ನೀವೇನಾದರೂ ಹೊಸದು ಕಲ್ತ್ಕೊಂಡಿದ್ದೀರಾ ಅಥವಾ ಏನಾದರೂ ತಿಳ್ಕೊಂಡಿದ್ದೀರಾ ಅಂದರೆ ಲೈಕ್ ಮಾಡಿ. ಆ್ಯಂಡ್ ನಿಮ್ಗೆ ಈ ವಿಡಿಯೋದಲ್ಲಿ ಏನೇನು ಇಷ್ಟ ಆಯಿತು ಅಥವಾ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು 100% ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನಾನು ವೀಡಿಯೋಸ್ ನೋಡ್ತಿರೋ 93% ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ. ಆ್ಯಂಡ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂದರೆ ನೋಡ್ತಾಯಿರಿ. Until then, signing off, tata, bye.